ಮಗನ ಸಿನಿಮಾ ನಮ್ಗೆಲ್ರಿಗೂ ಇಷ್ಟು ಖುಷಿ ಇದೆ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ಇರ್ಬೋದು, ಆ ಖುಷಿ ಎಷ್ಟು ದುಪ್ಪಟ್ಟಿರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ರಾಘಣ್ಣ, ಈ ಸಂದರ್ಭದಲ್ಲಿ ಏನ್ ಹೇಳ್ತಿದ್ರ?
ನಾನು ಏನೇ ಮಾತಾಡಿದ್ರು ಒಬ್ಬ ತಂದೆ ಮಗನ ಬಗ್ಗೆ ಹೊಗಳ್ದಂಗಾಗಿರುತ್ತೆ, ಅದು ಸರಿಯಲ್ಲ. ಜನ ಮಾತಾಡುತ್ತೆ ನನ್ನ ಕಿವಿಗೆ ಬಿದ್ದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಈ ಸಿನಿಮಾ ಒಳ್ಳೇದಾಗಲಿ, ಇಡೀ ಎಲ್ಲ ತಂಡದವ್ರಿಗೂ ಒಳ್ಳೇದಾಗಲಿ ಅಂತ ಅವ್ರು ಹರಸಿ ಹಾರೈಸೋದು ಬಿಟ್ಟರೆ ಈ ಜಾಗದಲ್ಲಿ ನನ್ನ ಮಗನ ಬಗ್ಗೆ ಜಾಸ್ತಿ ನಾನು ಹೊಗಳಬಾರ್ದು ಅಂತ ಅನಿಸುತ್ತೆ.
ಅದು ದೊಡ್ಡ ಮನೆ ದೊಡ್ಡ ಗುಣ ಅದು. ಧನ್ಯವಾದಗಳು ರಾಘಣ್ಣ.
ಆಮೇಲೆ ಸುದೀಪ್ ಅವರು ಯುವ ಪ್ರತಿಭೆಗಳಿಗೆಲ್ಲ ಬಂದು ಪ್ರೋತ್ಸಾಹ ಕೊಡೋದು ನನಗೆ ತುಂಬ ದೊಡ್ಡತನ ಅನಿಸ್ತು ಅವ್ರದ್ದು. ಅದಕ್ಕೆ ದೇವರು ಅವ್ರನ್ನ ಈ ಮಟ್ಟಿಗೆ ಅವರು ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿದ್ದಾರೆ. ತುಂಬ thanks ಅಪ್ಪಾಜಿ.
ಮಗನ ಸಿನಿಮಾ ನಮ್ಗೆಲ್ರಿಗೂ ಇಷ್ಟು ಖುಷಿ ಇದೆ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ಇರ್ಬೋದು, ಆ ಖುಷಿ ಎಷ್ಟು ದುಪ್ಪಟ್ಟಿರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ರಾಘಣ್ಣ, ಈ ಸಂದರ್ಭದಲ್ಲಿ ಏನ್ ಹೇಳ್ತಿದ್ರ?
ನಾನು ಏನೇ ಮಾತಾಡಿದ್ರು ಒಬ್ಬ ತಂದೆ ಮಗನ ಬಗ್ಗೆ ಹೊಗಳ್ದಂಗಾಗಿರುತ್ತೆ, ಅದು ಸರಿಯಲ್ಲ. ಜನ ಮಾತಾಡುತ್ತೆ ನನ್ನ ಕಿವಿಗೆ ಬಿದ್ದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಈ ಸಿನಿಮಾ ಒಳ್ಳೇದಾಗಲಿ, ಇಡೀ ಎಲ್ಲ ತಂಡದವ್ರಿಗೂ ಒಳ್ಳೇದಾಗಲಿ ಅಂತ ಅವ್ರು ಹರಸಿ ಹಾರೈಸೋದು ಬಿಟ್ಟರೆ ಈ ಜಾಗದಲ್ಲಿ ನನ್ನ ಮಗನ ಬಗ್ಗೆ ಜಾಸ್ತಿ ನಾನು ಹೊಗಳಬಾರ್ದು ಅಂತ ಅನಿಸುತ್ತೆ.
ಅದು ದೊಡ್ಡ ಮನೆ ದೊಡ್ಡ ಗುಣ ಅದು. ಧನ್ಯವಾದಗಳು ರಾಘಣ್ಣ.
ಆಮೇಲೆ ಸುದೀಪ್ ಅವರು ಯುವ ಪ್ರತಿಭೆಗಳಿಗೆಲ್ಲ ಬಂದು ಪ್ರೋತ್ಸಾಹ ಕೊಡೋದು ನನಗೆ ತುಂಬ ದೊಡ್ಡತನ ಅನಿಸ್ತು ಅವ್ರದ್ದು. ಅದಕ್ಕೆ ದೇವರು ಅವ್ರನ್ನ ಈ ಮಟ್ಟಿಗೆ ಅವರು ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿದ್ದಾರೆ. ತುಂಬ thanks ಅಪ್ಪಾಜಿ.